ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಮೊಳಕಾಲ್ಮೂರು ತಾಲೂಕು ಬಿಜಿಕೆರೆ, ಕೊಂಡಹಳ್ಳಿ ಮತ್ತು ಕೋನಸಾಗರ, ಚಳ್ಳಕೆರೆ ತಾಲೂಕು ತಳಕು, ಎನ್ ಮಹದೇವಪುರ ಮತ್ತು ಚಿತ್ರದುರ್ಗ ತಾಲೂಕು ತುರುವನೂರು ಮತ್ತು ಕೂನಬೇವು ಗ್ರಾಮ ಪಂಚಾಯಿತಿಗಳಿಗೆ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಡಾಕ್ಟರ್ ಆಕಾಶ್ ಎಸ್ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಾಮಗಾರಿಗಳ ಕಡತ, ಹಾಜರಾತಿ ಕಡತಗಳ ಪರಿಶೀಲನೆ ನಡೆಸಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಚೇರಿಗೆ ಸಕಾಲದಲ್ಲಿ ಹಾಜರಿದ್ದು ಸಾರ್ವಜನಿಕರುಗಳಿಗೆ ಕುಡಿಯುವ ನೀರು, ಗ್ರಾಮಗಳ ಸ್ವಚ್ಛತೆ, ನೈರ್ಮಲ್ಯವನ್ನ ಕಾಪಾಡುವಲ್ಲಿ ಗ್ರಾಮ ಪಂಚಾಯಿತಿಗಳ ಸಿಬ್ಬಂದಿಗಳ ಕಾರ್ಯ ಬಹಳ ಪ್ರಮುಖವಾದದ್ದು. ಸಾರ್ವಜನಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕೆಲಸ ನಿರ್ವಹಿಸಲು ಸೂಚಿಸಿದ್ದಾರೆ. ಹಾಗೆ ಕಸ ವಿಲೇವಾರಿ ಘಟಕಕ್ಕೆ ಭೇಟಿ ನೀಡಿ ಒಣ ಮತ್ತು ಹಸಿ ಕಸವನ್ನ ಬೇರ್ಪಡಿಸಿ ಸುತ್ತಲಿನ ಜಾಗವನ್ನ ಸ್ವಚ್ಛತೆ ಕಾಪಾಡಬೇಕು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿಗಳು, ಸಾರ್ವಜನಿಕರುಗಳು ಹಾಗೂ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿಗಳು, ಸಂಬಂಧಿಸಿದ ಅಧಿಕಾರಿಗಳು ಹಾಜರಿದ್ದರು. ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ನಲಗೇತನಹಟ್ಟಿ ಗ್ರಾಮ ಹಿಂದುಳಿದಿದ್ರು ಸಾಂಸ್ಕೃತಿಕ ಪರಂಪರೆಯಲ್ಲಿ ಮುಂದುವರೆದಂತಹ ಗ್ರಾಮವಾಗಿದೆ ಎಂದು ನಿವೃತ್ತ ಕೆಎಸ್ ಅಧಿಕಾರಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಾಯಕನಹಟ್ಟಿ ಹೋಬಳಿಯ ನಲಗೇತನಹಟ್ಟಿ ಗ್ರಾಮದಲ್ಲಿ ಚನ್ನಕೇಶವ ನಾಟಕ ಮಂಡಳಿ ಆಯೋಜಿಸಿದಂತಹ ಸಾಮಾಜಿಕ ನಾಟಕ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಗ್ರಾಮದಲ್ಲಿ ಇವತ್ತು ಚನ್ನಕೇಶವ ನಾಟಕ ಯುವಕ ಸಂಘ ಇವರ ವತಿಯಿಂದ ವಿಧಿ ಅಳಿಸಿದ ಪ್ರೇಮ ಬರಹ ಎಂಬ ಒಂದು ಸಾಮಾಜಿಕ ನಾಟಕವನ್ನ ಆಯೋಜನೆ ಮಾಡಿ ನೀವೆಲ್ಲರೂ ಕೂಡ ನಾಟಕದಲ್ಲಿ ಬರುವಂತಹ ಪಾತ್ರಧಾರಿಗಳ ದೃಶ್ಯವನ್ನ ಕಣ್ಣು ತುಂಬಿಕೊಳ್ಳೋಕೆ ನೀವೆಲ್ಲರೂ ಕೂಡ ಕಾತರಾಗಿದ್ದೀರಾ. ಹಾಗೆ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಮುತ್ತಯ್ಯನವರೇ, ಲಿಂಗರಾಜು ಅವರೇ ಮತ್ತು ಪಾಲಯ್ಯನವರೇ ಹಾಗೂ ಉತ್ತರ ಅವರೇ, ಈಗ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರೇ, ಹೆಚ್ಚಿನದಾಗಿ ಈ ಒಂದು ನಾಟಕ ಪ್ರದರ್ಶನ ನೋಡಲು ಬಂದಿರುವಂತಹ ಎಲ್ಲ ನಲಿಗೇತ್ನಟ್ಟಿ ಮತ್ತು ನಲಿಗೇತ್ನಟ್ಟಿ ಸುತ್ತಮುತ್ತಲಿನ ಎಲ್ಲ ನನ್ನ ಅಭಿಮಾನಿ ಬಂಧುಗಳೇ, ಇವತ್ತು ಸಾಮಾಜಿಕ ನಾಟಕ, ಪೌರಾಣಿಕ ನಾಟಕಗಳು, ಆಮೇಲೆ ಬಯಲು ನಾಟಕಗಳಿಗೆ ಚಿತ್ರದುರ್ಗ ಜಿಲ್ಲೆ ಇವತ್ತು ಕಲೆಯನ್ನ ಉಳಿಸ್ಕೊಂಡಿದೆ ಅಂದ್ರೆ ಅದು ಚಿತ್ರದುರ್ಗ ಜಿಲ್ಲೆ. ಚಿತ್ರದುರ್ಗ ಜಿಲ್ಲೆನಲ್ಲೇ ಅತ್ಯಂತ ಉತ್ಕೃಷ್ಟವಾದ ಕಲಾವಿದರು ಅಂದ್ರೆ ಅದು ನಲಿಗೆತಟ್ಟಿನಲ್ಲಿ. ಯಾಕೆ ಅಂತ ಹೇಳಿದ್ರೆ ಮದಕರಿ ನಾಯಕನ ಆಳ್ವಿಕೆಯಲ್ಲಿ 17, 18ನೇ ಶತಮಾನದ ಮದಕರಿ ನಾಯಕನ ಆಳ್ವಿಕೆಯಲ್ಲಿ ಈ ಭಾಗದಲ್ಲಿ ನಾಟಕ, ಆಮೇಲೆ ಈ ಒಂದು ಹಾಸ್ಯ ಪ್ರವೃತ್ತಿಯ ಕಲೆಗಳು ಪ್ರತಿ ಮನೆ ಮನೆಯಲ್ಲಿದ್ದು, ಪ್ರತಿ ಗ್ರಾಮದಲ್ಲೂ ಕೂಡ ಆಗಿನಿಂದ ಈಗಿನವರೆಗೂ ಕೂಡ ವಿಧಿವತ್ತಾಗಿ ಈ ನಾಟಕ ಪ್ರದರ್ಶನವನ್ನು ನೀವೆಲ್ಲ ಮಾಡ್ತಾ ಇದ್ದೀರಾ. ಇದ್ರ ಜೊತೆಲಿ ನಾನು ಮನವಿ ಮಾಡೋದೇನಪ್ಪಾ ಅಂದ್ರೆ, ಈ ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಈ ಒಂದು ಕಲೆಯನ್ನ ಉಳಿಸ್ಕೊಳ್ಳೋದ್ರ ಜೊತೆಲಿ ದಯಮಾಡಿ ನಿಮ್ಮ ಮನೆಗಳಲ್ಲಿ ಇರುವಂತಹ ಮಕ್ಕಳಿಗೆ ಒಂದು ಉನ್ನತವಾದ ಶಿಕ್ಷಣವನ್ನ ಕೊಡಿ, ಆಧ್ಯಾತ್ಮಿಕ ಶಿಕ್ಷಣವನ್ನ ಕೊಡಿ. ಆಗ ಸಮಾಜದಲ್ಲಿ ಶಿಕ್ಷಣ ಸುಭದ್ರವಾದ್ರೆ ಎಲ್ಲ ವರ್ಗದ ಜನರು ಕೂಡ ಸುಭಿಕ್ಷವಾಗಿ ಬದುಕ್ತಾರೆ. ಡಾಕ್ಟರ್ BR Ambedkar ಅವರು ಶಿಕ್ಷಣ ಅನ್ನೋದು ಒಂದು ಹುಲಿಯ ಹಾಲಿದ್ದಂಗೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಮುಖ್ಯ. ನಾವು ಈ ಒಂದು ಜಾತ್ರೆ ಇರ್ಬೋದು, ಮಾರಮ್ಮನ ಜಾತ್ರೆ ಇರ್ಬೋದು, ಚೆನ್ನಕೇಶವ ಜಾತ್ರೆ ಇರ್ಬೋದು, ನಾಟಕಗಳು ಇರ್ಬೋದು, ಏನೇ ಇರ್ಬೋದು, ಇದೆಲ್ಲದರ ಜೊತೆಲಿ ಮಕ್ಕಳಿಗೆ ಒಂದು ಉನ್ನತವಾದ ಶಿಕ್ಷಣವನ್ನ ಕೊಡಿ. ಹಾಗೇನೆ ನಾನಿಲ್ಲಿ ತಹಸೀಲ್ದಾರ್ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಗ್ರಾಮಕ್ಕೆ ಅದು ಎಷ್ಟು ಸರಿ ಬಂದಿದ್ದೀನೋ ಗೊತ್ತಿಲ್ಲ, ಒಂದು 50 ಸರಿ ಬಂದಿದ್ದೀನಿ ನಾನು. ಇಲ್ಲಿ ಸಮಸ್ಯೆ ಮುಕ್ತ ಗ್ರಾಮಗಳು ಮಾಡಿದ್ದೀನಿ. ಆಮೇಲೆ ಈ ಕಾಲೋನಿನಲ್ಲಿ ಯಾವುದೋ ಒಂದು ನಿವೇಶನದ ಸಮಸ್ಯೆ ಇತ್ತು, ಅದನ್ನು ಮಾಡಿದ್ದೀನಿ. ಆದ್ರೆ ಎಲ್ಲ ನೀವು ಬಂಧುಗಳಿದ್ದೀರಾ, ನಲಿಗೆ ತಟ್ಟಿ ಬಂದು ಗ್ರಾಮದ ಬಂಧುಗಳಿದ್ದೀರಾ. ಒಂದು ನೋವಿನ ಸಂಗತಿ ನನ್ನ ಕಾಡ್ತಿದೆ. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಚಳ್ಳಕೆರೆ ತಾಲೂಕಲ್ಲಿ ಸುಮಾರು ಒಂದು 20ರಿಂದ 25 ಗ್ರಾಮಗಳಲ್ಲಿರೋ ದೇವಸ್ಥಾನದ ವಿವಾದಗಳನ್ನ ನಾನು ಬಗೆಹರಿಸಿದ್ದೆ. ಆದ್ರೆ ದುರಾದೃಷ್ಟವಶಾತು ನಿಮ್ಮಲ್ಲಿ ಚೆನ್ನಕೇಶವ ಸ್ವಾಮಿ, ಆ ಸ್ವಾಮಿಗೆ ನೀವೆಲ್ಲರೂ ಕೂಡ ನಿಮ್ಮೂರು ಒಂದೇ ಅಲ್ಲ, ಇಡೀ ನಾಯಕನಹಟ್ಟಿ ಹೋಬಳಿ ಕೂಡ ಆ ಸ್ವಾಮಿಗೆ ಭಕ್ತರಿದ್ದಾರೆ. ನೀವು 10-15 ವರ್ಷದಿಂದ ಕೂಡ ಆ ಸ್ವಾಮಿಯ ಜಾತ್ರೆಯನ್ನ ಮಾಡಿಲ್ಲ ಅನ್ನೋದು ಕೂಡ ನನಗೆ ಅರಿವಿದೆ. ಅವಾಗಲೇ ಪ್ರಯತ್ನ ಪಟ್ಟೆ ನಾನು, ಆದ್ರೆ ಆ ಕಾಲಮಾನದಲ್ಲಿ ಸ್ಪಂದಿಸಲಿಲ್ಲ. ನಿಮಗೆಲ್ಲರಿಗೂ ಕೈ ಮುಗಿದು ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಈ ಬುಡಕಟ್ಟು ಸಂಸ್ಕೃತಿ ಇರುವಂತ ಈ ನಮ್ಮ ಚಿತ್ರದುರ್ಗ ಜಿಲ್ಲೆನಲ್ಲಿ ಈ ಒಂದು ಜಾತ್ರೆಗಳು, ಈ ಒಂದು ದೈವಿಕ ಆರಾಧನೆಗಳು ಯಾವುದೇ ಕಾರಣಕ್ಕೂ ನಿಲ್ಲಬಾರ್ದು. ಹಾಗಾಗಿ ನಿಮ್ಮ ಊರಲ್ಲಿ ನಿಮ್ಮ ಜೊತೆ ನಾನು ಒಬ್ಬ ಇರ್ತೀನಿ. ಈ ವರ್ಷ ಆ ಚೆನ್ನಕೇಶವನ ಜಾತ್ರೆಯನ್ನ ನಿಮ್ಮ ಊರವರೆಲ್ಲರೂ ಸೇರಿ ಮಾಡ್ತೀರಾ ಅನ್ನೋ ಭರವಸೆ ನನಗಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಎಲ್ಲ ತೆರೆದ ಮನಸ್ಸಿಂದ ಯಾವುದೋ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿರ್ತವೆ, ಆ ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಮರೆತು ಬಿಡಿ. ನೀವು ಕರೆದಾಗ ನಾನು ಬರ್ತೀನಿ. ನಮ್ಮ ಸಹೋದರ ಮುತ್ತಯ್ಯ ಇದ್ದಾರೆ, ಸಹೋದರ, ಹಾಗೇನೆ ನಮ್ಮ ದೊಡ್ಡಪ್ಪರಾದ ಪೂರ್ಣೊಬ್ಬಯ್ಯನವರಿದ್ದಾರೆ. ಇವರೆಲ್ಲರೂ ಎತ್ತಟ್ಟಿ ಗೌಡರಿದ್ದಾರೆ. ಎತ್ತಟ್ಟಿ ಗೌಡರು ಸುಮಾರು ಒಂದು 7-8 ಸರಿ ನನಗೆ ಪ್ರಸ್ತಾಪ ಮಾಡಿದ್ದಾರೆ. ನಮಗೆಲ್ಲರಿಗೂ ಮನಸ್ಸಿಗೆ ನೋವಿದೆ. ಚೆನ್ನಕೇಶವ ಸ್ವಾಮಿ ಆ ಜಾತ್ರೆಯ ಮಾಡಿಲ್ಲ ಅನ್ನೋದು ನಮಗೆಲ್ಲರಿಗೂ ನೋವಿದೆ. ಆ ಜಾತ್ರೆ ಈ ವರ್ಷ ಏನಾರು ಮಾಡಿ ಎಲ್ಲರೂ ಸೇರಿ ಪ್ರತಿಯೊಬ್ಬರಿಗೂ ಕೂಡ ಕೈ ಕಾಲು ಹಿಡಿದಾಕಾಗ್ದು ಆ ಜಾತ್ರೆ ಮಾಡೋಣ ಅಂತ ಅವರ ಸಂಕಲ್ಪ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಮನವಿ ಮಾಡ್ತೀನಿ, ತೆರೆದ ಮನಸ್ಸಿಂದ ಯಾವುದೇ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅದೆಲ್ಲ ಮರೆತು ಈ ವರ್ಷ ಚನ್ನಕೇಶವ ಸ್ವಾಮಿ ಜಾತ್ರೆ ಈ ಗ್ರಾಮದಲ್ಲಿ ಆಗೇ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಇದನ್ನೊಂದು ಸಂಕಲ್ಪ ಮಾಡಿ ಅಂತ ಹೇಳ್ತಾ, ಈ ಒಂದು ನಾಟಕಕ್ಕೆ ಬಂದಿರುವಂತ ನೀವೆಲ್ಲರೂ ಕೂಡ ಈ ಪಾತ್ರಧಾರಿಗಳು ಏನು ನೆಗೆಟಿವ್ ಪಾತ್ರಧಾರಿಗಳ ಗುಣಗಳನ್ನ ಬಿಟ್ಟುಬಿಡಿ, ಪಾಸಿಟಿವ್ ಸಕಾರಾತ್ಮಕವಾಗಿ ಪಾತ್ರಧಾರಿ ಯಾರಿದ್ದಾರೆ ಇವರ ಏನು ಮನಸ್ಥಿತಿಯನ್ನ, ಇವರ ಗುಣಗಳನ್ನ ನೀವೆಲ್ಲರೂ ರೂಢಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿದ ನಿಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಲಿಗೆತ್ತಟ್ಟಿ ಗ್ರಾಮದ ಕಲೆ.
ಇದೇ ವೇಳೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಪಿಎನ್ ಮುತ್ತಯ್ಯ ಮಾತನಾಡಿ, ಆಡಂಬರದಿಂದ ಆಚರಣೆ ಮಾಡುತ್ತಿರುವಂತಹ ಈ ಜಾತ್ರೆಯಲ್ಲಿ ಸಾಮರಸ್ಯ ಮನೆ ಮಾಡಬೇಕು. ಈ ಗ್ರಾಮದಲ್ಲಿ ಉತ್ತಮ ಕಲಾವಿದರು ಇದ್ದು ತಮಗಳ ಕಲಾ ನೈಪುಣ್ಯತೆ ಮುಂಬರುವ ದಿನಗಳಲ್ಲಿ ಹೊರಹೊಮ್ಮಬೇಕು ಎಂದು ಹೇಳಿದ್ದಾರೆ. ಸಮಾರಂಭದಲ್ಲಿ ಪಿಎಂ ಪೂರ್ಣ ಓಬಯ್ಯ, ಸಂಗೀತ ನಿರ್ದೇಶಕ ದೊಡ್ಡಪಾಲಯ್ಯ, ನಿಂಗರಾಜ್, ಗಾಯಕ ಮುತ್ತುರಾಜ್ ಸೇರಿದಂತೆ ಸಮಸ್ತ ನಲ್ಗೇತನಹಟ್ಟಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಹಾಗೂ ಇತರೆ ಕಾಮಗಾರಿಗಳ ಉದ್ಘಾಟನೆ ಹಾಗೂ ನೂತನ ಗ್ರಾಮ ಪಂಚಾಯಿತಿ ಸಭಾಂಗಣ ನಿರ್ಮಾಣ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಶಾಸಕ ಟಿ ರಘುಮೂರ್ತಿ ಪಾಲ್ಗೊಂಡು ಮಾತನಾಡಿದರು. ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಹರಿವ ನೀರಿನಂತೆ ನಡೆಯುತ್ತಿರಬೇಕು. 3 ಬಾರಿ ಶಾಸಕನಾಗಿ ಆಯ್ಕೆ ಮಾಡಿ ನನ್ನ ಗೆಲುವಿಗೆ ಕಾರಣವಾದ ಎಲ್ಲ ಜನತೆಗೆ ಧನ್ಯವಾದ. ಗ್ರಾಮ ಪಂಚಾಯಿತಿ ಮತದಾರರು ನನಗೆ ಮತ ನೀಡಿದ್ದಾರೆ. ಅವರ ಋಣ ತೀರಿಸಲು ಅಭಿವೃದ್ಧಿ ಕೆಲಸ ಮಾಡಲು ಸದಾ ಸಿದ್ಧನಿದ್ದೇನೆ ಎಂದು ತಿಳಿಸಿದ್ದಾರೆ.
ನನ್ನಿವಾಳದಲ್ಲಿ ನಾನು ಶಾಸಕನಾದ ಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಬಹಳಷ್ಟು ಬಂದಿದ್ದೀನಿ. ಉದ್ಘಾಟನೆ, ಶಂಕುಸ್ಥಾಪನೆಯಲ್ಲಿ ಭಾಗವಹಿಸಿದ್ದೀವಿ. ವಿಶೇಷವಾಗಿ ಇವತ್ತು ಗ್ರಾಮ ಪಂಚಾಯತಿ ಕಟ್ಟಡ, ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಕಟ್ಟಡ, ಒಂದು ಹೊಸ ಕಟ್ಟಡ ಬೇಕಾಗಿತ್ತು, ಬಹಳ ದಿನಗಳ ಒಂದು ಕೊರತೆ. ಅದು ಈಗ ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ಮುಗಿದು ಇವತ್ತು ಉದ್ಘಾಟನೆಗೊಂಡಿದೆ. ಇದರ ಜೊತೆಗೆ ಮೊದಲ ಅಂತಸ್ತಿನಲ್ಲಿ ಅದನ್ನು ಮೀಟಿಂಗ್ ಹಾಲ್ ಮಾಡೋ ಸಭಾಂಗಣವನ್ನು ಮಾಡಲಿಕ್ಕೇನೂ ಕೂಡ ಇವತ್ತು ನಾವು ಶಂಕುಸ್ಥಾಪನೆಯನ್ನ ಮಾಡಿದ್ದೀವಿ. ಅದರ ಜೊತೆಗೆ ಹಳ್ಳಿಕಟ್ಟೆ ಸಂತೆಯನ್ನ ಸುಮಾರು 52 ಲಕ್ಷದಲ್ಲಿ ಅದು ಇವತ್ತು ಉದ್ಘಾಟನೆ ಬಂದಿದೆ. ನಮ್ಮ ಪ್ರಕಾಶ್ ಮೂರ್ತಿ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಸಂದರ್ಭದಲ್ಲಿ ಅದನ್ನು ಅವರು ಪ್ರಪೋಸ್ ಮಾಡಿದರು. ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿಗೆ ಒಂದು ಸಂತೆ ಕಟ್ಟೆ ಅಂತ ಹೇಳಿ ಅದರಲ್ಲಿ ನನ್ನಿವಾಳ ಗ್ರಾಮ ಪಂಚಾಯತ್ ಸಂತೆ ನಮ್ಮ ಪ್ರಕಾಶ್ ಮೂರ್ತಿ ಅವರು ಅದಕ್ಕೆ ಕಾರಣಕರ್ತರಾಗಿದ್ದರು. ಅದನ್ನು ಕೂಡ ಇವತ್ತು ಉದ್ಘಾಟನೆಗೊಂಡಿದೆ. ಜೊತೆಗೆ ಒಂದು ಅಂಬೇಡ್ಕರ್ ಭವನ ಉದ್ಘಾಟನೆಗೊಂಡಿದೆ, 2 ಶಾಲೆಗಳು ಉದ್ಘಾಟನೆಗೊಂಡಿದೆ, ಜೊತೆಗೆ ಚಾವಡಿಕಟ್ಟೆ ಉದ್ಘಾಟನೆಗೊಂಡಿದೆ. ಜೊತೆಗೆ ನಮ್ಮ ವಾಲ್ಮೀಕಿ ಸರ್ಕಲ್ ನಾವಾಗಲೇ ಅದನ್ನು ಆ ಒಂದು ಸ್ಟ್ಯಾಚ್ಯೂಯನ್ನು ನಾವು ಮೊದಲೇ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಅದಕ್ಕೆ ಬೇಕಾದಂಥ ಪೂರಕವಾದ ಕೆಲಸವನ್ನು ಮಾಡಿದರೆ ಮತ್ತು ವಾಲ್ಮೀಕಿ ವೃತ್ತದ ಒಂದು ಉದ್ಘಾಟನೆ, ಇವೆಲ್ಲ ಕಾರ್ಯಕ್ರಮ ಸೇರಿ ಸುಮಾರು 2 ಕೋಟಿಗೂ ಹೆಚ್ಚು ಅನುದಾನವನ್ನು ಇವತ್ತು ಇದು ಮಾಡಿ ಶಂಕುಸ್ಥಾಪನೆ, ವಿಶೇಷವಾಗಿ ಒಂದೇ ಕಟ್ಟಡ ಶಂಕುಸ್ಥಾಪನೆ, ಇನ್ನಿದ್ದಿದ್ದವೆಲ್ಲ ಎಲ್ಲ ಉದ್ಘಾಟನೆಗೊಂಡಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಕಾರಣಕರ್ತರು ಬರೀ ಶಾಸಕರಷ್ಟೇ ಅಲ್ಲ, ಇದಕ್ಕೆ ಬೇಕಾದಂಥ ಈಗಾಗಲೇ ನಾನು ಹೇಳಿದೆ ಜಿಲ್ಲಾ ಪಂಚಾಯತಿ ಮೆಂಬರು ನಮ್ಮ ಪ್ರಕಾಶ್ ಮೂರ್ತಿಯವರು ಅವರು ಕೂಡ ಕಾರಣ ಆಗ್ತಾರೆ. ಜೊತೆಗೆ ತಾಲೂಕ್ ಪಂಚಾಯತಿ ಮೆಂಬರ್ ಯಾರೆಲ್ಲ ಇದ್ರು, ಜೊತೆಗೆ ಗ್ರಾಮ ಪಂಚಾಯತಿ ಕಳೆದ ಬಾರಿ ಸದಸ್ಯರಾದಂಥವ್ರು, ಜೊತೆಗೆ ಈಗಿನ ಎಲ್ಲ ಒಟ್ಟಾರೆಯಾಗಿ ನನ್ನಿವಾಳ ಗ್ರಾಮ ಪಂಚಾಯತಿ ಇದು ಪರಿಶಿಷ್ಟ ಪಂಗಡದ ಜನ, ಅದಾದ ನಂತರ ಪರಿಶಿಷ್ಟ ಜಾತಿ ಮತ್ತು ಹಿಂದುಳಿದ ವರ್ಗದವರು ಇರ್ತಕ್ಕಂಥ ಒಂದು ಪಂಚಾಯತಿ. ಇದನ್ನ ಇಂಥ ಒಂದು ಪಂಚಾಯತಿನಲ್ಲಿ ನಮ್ಮ ಪಂಚಾಯತಿ ಅಧ್ಯಕ್ಷರುಗಳು ಇದರಲ್ಲಿ 3-4 ಜನ ಅಧ್ಯಕ್ಷರಾಗಿದ್ದಾರೆ 5 ವರ್ಷದ ಅವಧಿನಲ್ಲಿ, ಜೊತೆಗೆ ಉಪಾಧ್ಯಕ್ಷರಾಗಿದ್ದಾರೆ. ಒಟ್ಟಾರೆಯಾಗಿ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ಇವೆಲ್ಲ ಅಭಿವೃದ್ಧಿ ಕೆಲಸಗಳಾಗ್ಲಿಕ್ಕೆ ಬರೀ ಶಾಸಕರ ಕಾರಣ ಅಲ್ಲ, ಅದಕ್ಕೆ ಪೂರಕವಾಗಿ ಎಲ್ಲ ಹಂತದ ಜನಪ್ರತಿನಿಧಿಗಳು, ಈಗಾಗಲೇ ಹೇಳಿದಂತೆ ಶಾಸಕರಾದಿಯಾಗಿ ಜಿಲ್ಲಾ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿರ್ಬೋದು, ಸಾರ್ವಜನಿಕರು ಇರ್ಬೋದು. ಯಾಕಂದ್ರೆ ಒಳ್ಳೆ ಕೆಲಸ ಆಗ್ಬೇಕಂದ್ರೆ ಎಲ್ಲರ ಸಹಕಾರ ಬಹಳಷ್ಟು ಮುಖ್ಯ ಆಗ್ತದೆ. ಅದನ್ನ ಕೆಡಕ್ ಮಾಡ್ಬೇಕಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಆದ್ರೆ ಇಂಥ ಒಂದು ವಿಶೇಷವಾದ ಒಂದು ಪಂಚಾಯತಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶ್ರೀಮತಿ ಶಿವಮ್ಮ ರಾಜಣ್ಣ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಿಪಿ ಪ್ರಕಾಶ್ ಮೂರ್ತಿ, ನಗರಸಭೆಯ ಅಧ್ಯಕ್ಷೆ ಶ್ರೀಮತಿ ಶಿಲ್ಪಾ ಮುರಳೀಧರ್, ನಗರಸಭಾ ಸದಸ್ಯರಾದ ಮಲ್ಲಿಕಾರ್ಜುನ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಚ್ ಶಶಿಧರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಶ್ರೀಮತಿ ಬೇಬಿ ಜಾನ್ ದಾದ್ಪೀರ್, ಸದಸ್ಯರಾದ ಶ್ರೀಮತಿ ಸಣ್ಣಬೋರಮ್ಮ ಸೇರಿದಂತೆ ನನ್ನಿವಾಳ ಗ್ರಾಮ ಪಂಚಾಯಿತಿ ಸಮಸ್ತ ಗ್ರಾಮಸ್ಥರು ಹಾಜರಿದ್ದರು.
ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಇಂಥ ಅಭಿವೃದ್ಧಿ ಕೆಲಸಗಳು ಆಗಲಿ, ಇಂಥ ಅಭಿವೃದ್ಧಿ ಕೆಲಸಗಳು ಯಾವಾಗಲೂ ನಿರಂತರ. ಯಾಕಂದ್ರೆ ಇದು ಯಾವತ್ತೂ ನಿಂತ ನೀರಲ್ಲ, ನಾವೆಲ್ಲ ಆಗಿದೆ ಅಂತಲ್ಲ, ಯಾವ್ದು ಒಂದು ಆಗ್ತಾ ಆಗ್ತಾ ಮತ್ತೆ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಂಥ ಕೆಲಸ ನೀವೆಲ್ಲರೂ ಏನು ನಾನು 3 ಬಾರಿ ಶಾಸಕನಾಗಿದ್ದೀನಿ ಈ ಕ್ಷೇತ್ರದಲ್ಲಿ, ಅದಕ್ಕೆ ನನ್ನಿವಾಳ ಗ್ರಾಮ ಪಂಚಾಯತಿಯವರು ಯಾವತ್ತೂ ಕೂಡ ಮುಂದು. ಯಾಕಂದ್ರೆ ಬೇರೆ ಯಾವುದೇ ಗ್ರಾಮ ಪಂಚಾಯತಿಗೆ ಹೋಲಿಸಿದಾಗ ನನ್ನಿವಾಳ ಗ್ರಾಮ ಪಂಚಾಯತಿನಲ್ಲಿ ನನಗೆ ಹೆಚ್ಚಿನದಾಗಿ ಮತಗಳನ್ನು ಕೊಟ್ಟಿದ್ದೀರಾ, ತಾವು ಕೂಡ ಬಹಳಷ್ಟು ಕಾರಣಕರ್ತರಾಗಿದ್ದೀರಾ. ಹಾಗಾಗಿ ನಾನು ಇನ್ನೂ ಇನ್ನು ನಿಮ್ಮ 3 ವರ್ಷದಲ್ಲಿ, ಈಗಾಗಲೇ 13ನೇ ವರ್ಷದಲ್ಲಿ ಇದ್ದೀನಿ. ಇನ್ನು 2.5 ವರ್ಷ, 2.75 ವರ್ಷದಲ್ಲಿ ಏನೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ ನಮ್ಮ ಬೈಯಣ್ಣ, ದೊರೆ ಬೈಯಣ್ಣವ್ರು ಇರ್ಬೋದು, ಜೊತೆಗೆ ದೊರೆ ಬೈಯಣ್ಣ ಹೊಲದ ರಸ್ತೆಗಳನ್ನ ಕೊಟ್ಟಿದ್ದಾರೆ. ಬೇರೆ ಬೇರೆ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ, ಖಂಡಿತವಾಗ್ಲೂ ಆ ಕೆಲಸಗಳೆಲ್ಲ ಮಾಡೋಂಥ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ವಿಜಯಲಕ್ಷ್ಮಿ ರಾಮರೆಡ್ಡಿ ಅವರ ಶಿವನಗರದ ನಿವಾಸದಲ್ಲಿ ನವರಾತ್ರಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿಸ್ತುತಿ ಪಾರಾಯಣ ಮತ್ತು ವಿಶೇಷ ದೇವಿ ಭಜನೆಗಳ ಕಾರ್ಯಕ್ರಮ ನಡೆಯಿತು. ಪಾರಾಯಣ ಸತ್ಸಂಗದಲ್ಲಿ ಸದ್ಭಕ್ತರಾದ ಶ್ರೀಮತಿ ವಿಜಯಲಕ್ಷ್ಮಿ ರಾಮರೆಡ್ಡಿ, ತ್ರಿವೇಣಿ, ಪ್ರಿಯಾಂಕಾ, ಗೌತಮಿ, ಭಾರತಿ, ಗೀತಾ ನಾಗರಾಜ್, ಇಶಾನ್ ಗೌತಮ್, ಮಾಣಿಕ್ಯ ಸತ್ಯನಾರಾಯಣ, ಕವಿತಾ ಗುರುಮೂರ್ತಿ, ವಿಶಾಲಾಕ್ಷಿ ಪುಟ್ಟಣ್ಣ, ಜಿ ಯಶೋಧ ಪ್ರಕಾಶ್, ಜಯಶೀಲಮ್ಮ, ಭ್ರಮರಾಂಬ, ವೀರಮ್ಮ, ಯತೀಶ್ ಎಂ ಸಿದ್ದಾಪುರ ಭಾಗವಹಿಸಿದರು.
जगति मयि सुखं कुर्वन्तु नाम नरकाय प्रयान्तु रिपवोऽपि शस्त्रपूता इत्थं मतिर्भवति तेषु इतीति साध्वी खड्गप्रभानिकरविस्फुरणैस्ततोर्गैः शूलाग्रकान्तिनिवहेन दृशोऽसुराणाम् यन्नागता विलयमंशुमदिन्दुखण्डयो।
ತುರ್ತು ಸಂದರ್ಭದಲ್ಲಿ ಇನ್ನೊಬ್ಬರ ಜೀವ ಉಳಿಸಲು ಕಾರಣವಾಗುವ ರಕ್ತವನ್ನ ದಾನ ಮಾಡುವುದು ಅತ್ಯಂತ ಶ್ರೇಷ್ಠ ಕಾರ್ಯಗಳಲ್ಲಿ ಒಂದಾಗಿದೆ ಎಂದು ಜಗದೀಶ್ ಆಚಾರ್ ಹೇಳಿದ್ದಾರೆ. ನಗರದ ಪವನ್ ಕಲ್ಯಾಣ್ ಓಜಿ ಸಿನಿಮಾ ಬಿಡುಗಡೆ ಪ್ರಯುಕ್ತ ನಗರದ ಬಾಲಾಜಿ ಆಸ್ಪತ್ರೆ ರಕ್ತ ಕೇಂದ್ರ ಹಾಗೂ ಅಭಿಮಾನಿಗಳಿಂದ ವಿಶ್ವಕರ್ಮ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಉಚಿತ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದರು.
ನಮಸ್ತೆ. ಮೆಗಾ ಪವರ್ ಸ್ಟಾರ್ ಅಭಿಮಾನಿಗಳಿಗೂ ಹಾಗೂ ನಮ್ಮ ಚಳ್ಳಕೆರೆ ಸಮಸ್ತ ನಾಗರಿಕರಿಗೂ ನನ್ನ ಕೃತಜ್ಞತೆಗಳು. ಆಂಧ್ರ ಪ್ರದೇಶ ಉಪಮುಖ್ಯಮಂತ್ರಿ ಮೆಗಾ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರು ಓಜಿ ಫಿಲಮ್ ರಿಲೀಸ್ ಪ್ರಯುಕ್ತ, ಬಿಡುಗಡೆ ಪ್ರಯುಕ್ತ ನಾವು ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಆ ಒಂದು ದಾನಿಗಳು ಬಂದು ರಕ್ತದಾನ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಾಗಿ ಆಗಮಿಸಿ ರಕ್ತದಾನ ಮಾಡಿ ಜೀವ ಉಳಿಸಬೇಕಾಗಿ ನಿಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ತೇನೆ.
ಈ ಸಂದರ್ಭದಲ್ಲಿ ಶ್ರೀಧರ್ ಆಚಾರ್, ಮಂಜುನಾಥ್, ತಿಪ್ಪೇಸ್ವಾಮಿ ಇತರರು ಹಾಜರಿದ್ದರು. ಕುರುಬ ಸಮುದಾಯವನ್ನ ಎಸ್ಟಿ ಸಮುದಾಯಕ್ಕೆ ಸೇರಿಸುವ ಮುಖ್ಯಮಂತ್ರಿಗಳ ಪ್ರಸ್ತಾವನೆಯನ್ನ ವಿರೋಧಿಸಿ ಚಳ್ಳಕೆರೆ ನಗರದಲ್ಲಿ ನಾಯಕ ಸಮುದಾಯದಿಂದ ಅಕ್ಟೋಬರ್ 4ರಂದು ಬೃಹತ್ ಪ್ರತಿಭಟನೆ. ನಾಯಕ ಸಮುದಾಯದ ಮುಖಂಡ ಜೆಡಿಎಸ್ ತಾಲೂಕು ಅಧ್ಯಕ್ಷ ಪಿ ತಿಪ್ಪೇಸ್ವಾಮಿ ಮಾತನಾಡಿ, ಕುರುಬ ಸಮುದಾಯವನ್ನ ಎಸ್ಟಿ ಸಮುದಾಯಕ್ಕೆ ಸೇರಿಸುವ ಮುಖ್ಯಮಂತ್ರಿಗಳ ಪ್ರಸ್ತಾವನೆಯನ್ನು ವಿರೋಧಿಸಿ ಚಳ್ಳಕೆರೆ ತಾಲೂಕು ನಾಯಕ ಸಮುದಾಯದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತದೆ. ತಾಲೂಕಿನ ಎಲ್ಲ ನಾಯಕ ಸಮುದಾಯದ ಹೋರಾಟಗಾರರು, ಮುಖಂಡರು ಭಾಗವಹಿಸಿ ಪ್ರತಿಭಟನೆ ಯಶಸ್ವಿಗೊಳಿಸಬೇಕು ಎಂದು ಕರೆ ನೀಡಿದ್ದಾರೆ. ಅಕ್ಟೋಬರ್ 4ರಂದು ಪ್ರವಾಸಿ ಮಂದಿರದಿಂದ ಅಂಬೇಡ್ಕರ್ ವೃತ್ತ ಹಾಗೂ ತಾಲೂಕು ಕಚೇರಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ತಿಪ್ಪೇಸ್ವಾಮಿ, ಶ್ರೀನಿವಾಸ್, ಸಂದೀಪ್ ಸೂರ್ಯ, ಸ್ವಪ್ನ ವೆಂಕಟೇಶ್, ವಕೀಲ ಬೋರಣ್ಣ, ಪ್ರಶಾಂತ್ ಮಂಜಣ್ಣ ಇತರ ಸಮುದಾಯದ ಮುಖಂಡರು ಹಾಜರಿದ್ದರು.
ಒಂದು ಸಮಾಜ ಅಂತಂದು ಇವತ್ತು ನಮ್ಮ ST reservation ಸೇರಿಸ್ಬೇಕಂತ ಅವ್ರ ನಾಲೆಡ್ಜ್ ಹೆಂಗೈತೆ ಅಂತ ಯೋಚನೆ ಮಾಡ್ರಿ ನೀವೆಲ್ಲ. ಇವತ್ತು ಅವ್ರು ಏನು ಪ್ರಾಬಲ್ಯ ಇದ್ರೋ ನಮ್ಮಲ್ಲಿ ಏನಾಯ್ತಪ್ಪ ಅಂತಂದ್ರೆ ನಮ್ಮ ಸಮಾಜ ಒಗ್ಗಟ್ಟೇ ಇಲ್ಲ. ಈಗ ಆದ ತಕ್ಷಣ ಈಗ ನೋಡ್ರಿ, ನಮ್ಮ ಸಮಾಜದ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಇವತ್ತು ನಮ್ಮ ಸಮಾಜದ ಇವತ್ತು ಏನೈತೆ, ಇವತ್ತು ನಮ್ಮ ಸ್ವಾಮೀಜಿಗಳು ಏನು ಹಿಂಗಾದ್ರೆ ಹೆಂಗೆ ಏನು ಅಂತೇಳಿ ಇವತ್ತು ಒಂದು ಮೀಟಿಂಗ್ ಕರೆದಾರೆ. ಮೀಟಿಂಗ್ ಕರೆದು ಇವತ್ತು ಇದು ಏನು ಮಾಡ್ಬೇಕು, ಹಿಂಗೆಲ್ಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಈ ಥರ ಸೆಷನ್ ಮಾತಾಡ್ಕೊಂಡು ಹೇಳಿದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಚರ್ಚೆ ಮಾಡ್ತಿದ್ದಾರೆ. ಆ ದೊಡ್ಡ ಮಟ್ಟಕ್ಕೆ ಅಲ್ಲಿ ಚರ್ಚೆ ಮಾಡ್ತಾರೆ. ನಮ್ಮ ಸಣ್ಣ ಮಟ್ಟಕ್ಕೆ ನಮ್ಮ ತಾಲೂಕಲ್ಲಿ ನಾವು ಯಾವ ಥರ ಇವತ್ತು ಪ್ರತಿಭಟಿಸ್ಬೇಕು ಅನ್ನೋದಂತಂದ್ರೆ ಮೂಲ ಆರ್ಥಿಕ ಪರಿಸ್ಥಿತಿ. ಆರ್ಥಿಕ ಪರಿಸ್ಥಿತಿಗೆ ಏನು ಮಾಡಿದ್ವಿ, ಮೊನ್ನೆ ನಾವೇ ಒಂದು 25 ಜನ ಕಲ್ತು ನಮ್ಮ ಸಮಾಜದ ಒಂದು ಇಲ್ಲಿ ಟ್ರಸ್ಟ್ ಐತೆ, ಸಮಾಜದ ಒಂದು ಟ್ರಸ್ಟ್ ಇರೋದಕ್ಕೆ ಅಲ್ಲಿ ಒಂದು ಸ್ವಲ್ಪ ನಮ್ಮ ದುಡ್ಡು ಒಂದು ಸ್ವಲ್ಪ ಕುಡಿ ಕಡೆ ಐತೆ, ಅಲ್ಲಿಂದ ನಾವು ಸ್ವಲ್ಪ ದುಡ್ಡು ತಂದ್ರೆ ಅದಕ್ಕೆ ನಮ್ದು ಒಂದು ದುಡ್ಡು ಜೋಡಿಸಿ ನಾವೆಲ್ಲರೂ ಅದಕ್ಕೆ ಮಾಡಿದ್ರೆ ದೊಡ್ಡ ಮಟ್ಟಕ್ಕೆ ನಾವು ಪ್ರತಿಭಟಿಸ್ಬೋದು ಅಂತ ನನ್ನ ಅನಿಸಿಕೆ. ಅದನ್ನ ನಾವು ಇಲ್ಲಿ ಸಮಾಜದ ನಮ್ಮ ಏನು ವೆಂಕಟೇಶನ್ ಅವರೆಲ್ಲ ಏನು ಕಲ್ತ್ಕೊಂಡು ಅವತ್ತೇನು ಹೇಳಿದ್ವಿ, ಅದಕ್ಕೊಂದು ನಾವು ಅರ್ಜಿ ಕೊಟ್ಟಿದ್ವಿ. ಅರ್ಜಿ ಕೊಟ್ಟ ತಕ್ಷಣ ಅಧ್ಯಕ್ಷರು ನಮ್ಮಲ್ಲಿ ಕೆಲವು ಫೋನ್ಗಳು ಡೈರೆಕ್ಟರ್ಗೆ ಅವರೆಲ್ಲ ಫೋನ್ ಮಾಡಿದ್ದಾರೆ. ಅದರಲ್ಲಿ ನಾನು ಡೈರೆಕ್ಟ್ರು, ಕುಮಾರ ನಮ್ಮ KT Kumaraswamy ಡೈರೆಕ್ಟ್ರು, ಈ ಕಡೆ ನಮ್ಮ ಶ್ರೀನಿವಾಸ ಡೈರೆಕ್ಟ್ರು, ಅಲ್ಲಿ ರಘು ನಮ್ಮ ಜಗಳೂರು ನಾಯಕನ ಮಗ, ಇವರೆಲ್ಲ ಡೈರೆಕ್ಟರ್ಗಳಿದೆ ಸುಮಾರು ಇಷ್ಟು ಜನ. ಅವ್ರ ತಾಗೆಲ್ಲ ಚರ್ಚೆ ಮಾಡಿದ್ವಿ. ಅವರು ಈಗ 25ನೇ ತಾರೀಕು, ನಾವು ನಿನ್ನೆ ಕೊಟ್ಟಿರೋದು 24ನೇ ತಾರೀಕು ಅರ್ಜಿ. ಈಗ ಅವ್ರಿಗೆ ಹೇಳಿದ್ವಿ, ಸ್ವಲ್ಪ ಶೀಘ್ರದಲ್ಲೇ ಒಂದು 26, 27ನೇ ತಾರೀಕು ಮೀಟಿಂಗ್ ಕರೀರೋಣ ಡೈರೆಕ್ಟರ್ದೆಲ್ಲ ಕರ್ದ್ಬಿಟ್ಟು ಅವ್ರ ಅನಿಸಿಕೆಗಳನ್ನ ಕೇಳ್ರಿ, ಇದು ಮಾಡಿದ್ರೆ ಎಲ್ಲ ಒಂದು ಜಾಗದಾಗೆ ಸಮಾಜಕ್ಕೆ ಒಳ್ಳೇದಾಗುತ್ತೆ, ಆದಷ್ಟು ನಾವು ಬೇಗ ಅದನ್ನ ಮೀಟಿಂಗ್ ಮಾಡಿರಿ ಅಂತ ನಮ್ಮ ಅಧ್ಯಕ್ಷರಿಗೆ ನಾವು ಅಲ್ಲಿ ಹೇಳಿದ್ವಿ. ಮೋಸ್ಟ್ಲಿ ನಾಳೆ ನಾಡ್ದಲ್ಲಿ, ಮೋಸ್ಟ್ಲಿ ಇವತ್ತು 25, ಬೆಂಗಳೂರಿಗೆ ಹೋಗಿದ್ದಾರೆ ಕೆಲವು ಡೈರೆಕ್ಟರ್ಗಳೆಲ್ಲ, ಅವ್ರು ಬರಲ್ಲಪ್ಪ ನಾಳೆ ಬಂದ ತಕ್ಷಣ ಡೇಟ್ ಫಿಕ್ಸ್ ಮಾಡ್ಬಿಟ್ಟು ಕರ್ದ್ಬಿಡೋಣ ಅಂತ ಅಧ್ಯಕ್ಷರು ಸಮೇತ ಹೇಳಿದ್ದಾರೆ. ಅಲ್ಲಿ ಏನು ಫಿಕ್ಸ್ ಮಾಡ್ತಾರೆ ಅಂದ್ರೆ ಈ ಡೈರೆಕ್ಟರ್ ಎಲ್ಲ ಕಲ್ತು ಮತ್ತೆ ಅವರೆಲ್ಲ ಈ ಸಮಾಜದ ಪರವಾಗಿ ಮಾತಾಡ್ತಾರೆ ಅಂತ ನಾವು ಅಲ್ಲಿ ಎದ್ದಿಡ್ತೀವಿ. ನಾವು ನಮ್ಮ ಡೈರೆಕ್ಟರ್ ಏನು ಸ್ಥಳೀಯ ರಘುನಾಯಕ್ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಹಿಂಗೆ ರಘು ಹಿಂಗೆ ಐತೆ, ಹಿಂಗೆ ಆ ಮೀಟಿಂಗ್ನಲ್ಲಿ ಅಟ್ಲೀಸ್ಟ್ ನಾವು ಚರ್ಚೆ ಮಾಡಿ ಆದಷ್ಟು ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ಅದಕ್ಕೆಲ್ಲ ನಾವು ಕಾರಣೀಕರ್ತ ಆಗೋಣ ಅಂತೇಳಿ ಚರ್ಚೆ ಮಾಡಿದ್ವಿ. ಅಲ್ಲಿ ಒಂದು ದೊಡ್ಡ ಅಮೌಂಟ್ ಬಂದ್ರೆ ನಾವು ಇನ್ನ ಉಳಿದಿದ್ದೆಲ್ಲ ನಾವು ಎಲ್ಲ ನೀವು ಎಷ್ಟಾಗುತ್ತೆ ಅಷ್ಟು, ನಾನು ಹೇಳಿದ 500 ಆಗ್ಬೋದು, 1000 ಆಗ್ಬೋದು ಅಂದ್ಬಿಟ್ಟು ಈಗ ರಾಜ್ಯ ಮಟ್ಟಕ್ಕೆ ಮುಟ್ಬೇಕು ಅಂತೇಳಿ ಕೆಲವು ನಾವೆಲ್ಲ ಅನಿಸಿಕೆಗಳು ಹೇಳಿದ್ದಾರೆ. ಸರಿ, ನಾವು ಮುಟ್ಬೇಕು ಅಂತಂದ್ರೆ ಫಸ್ಟ್ ಪರಿಸ್ಥಿತಿನ, ಆರ್ಥಿಕ ಪರಿಸ್ಥಿತಿ ಫಸ್ಟ್ ನಾವು ನೋಡ್ಬೇಕು. ಇಲ್ಲಿ ನಮ್ಮ ಸಮಸ್ಯೆ ಏನು, ಈಗ ಬಂದಿರೋರೆಲ್ಲ ಏನು, ಈಗ ಅವ್ರವ್ರ ಪರಿಸ್ಥಿತಿಗೆ ತಕ್ಕಂಗೆ ಅವರು ಒಂದೊಂದು ಅಮೌಂಟ್ ಕೊಡ್ತಾರೆ, ಅದನ್ನ ನಾವು ಕ್ರೋಢೀಕರಿಸೋದು. ಇದಕ್ಕೆ ನಾವು ಹೇಳಿದ್ವಲ್ಲ, ದೊಡ್ಡ ಮಟ್ಟಕ್ಕೆ ಮಾಡ್ಬೇಕು ಅಂತಂದಾಗ ಇಲ್ಲಿ ಲಕ್ಷಗಟ್ಟಲೆ ಬಂಡವಾಳ ಬೇಕು. ಲಕ್ಷಗಟ್ಟಲೆ ಬಂಡವಾಳ ಎಲ್ಲಿಂದ ಬರ್ಬೇಕು, ಯಾವ ತರ ತರಬೇಕು ಅನ್ನೋದನ್ನ ಕೆಲವ್ರು ಹೇಳಿಲ್ಲ. ನೀವು ಬರೇ ನೀವು ಏನ್ ಹೇಳ್ತೀರಿ, ಈಗ ಹಣ ನಿಮ್ಮ ಅನಿಸಿಕೆಗಳು ಕರೆಕ್ಟ್ ಐತೆ. ಬೃಹತ್ ಮಟ್ಟಕ್ಕೆ ನಮ್ಮ ಬ್ರದರ್ ಹೇಳಿದ್ರು, ನಮ್ಮ ಲಾಯರ್, ಶಾಂತಿಯುತವಾಗಿ ನಾವು ಮಾಡ್ಬೇಕು ಅನ್ನೋದು ಫಸ್ಟ್ ಆಫ್ ಆಲ್ ಇದು ಎಲ್ಲರಿಗೂ ಮುಟ್ಟುತ್ತಿದ್ದು, ಅವ್ರ ನಾಡಿ ಮುಟ್ಟಬೇಕು ದಯಮಾಡಿ. ಇದು ನಾವು ಎಲ್ಲೂ ವಾಲ್ಮೀಕಿ ಜಯಂತಿ ಮಾಡ್ತೀವಿ, ವರ್ಷ ವರ್ಷ ಬಂದ್ವಿ, ಅವ್ರವ್ರ ಅನ್ಸುವರು ನಿಂತ್ಕೊಂತಾರೆ, ಕುಣಿತಾರೆ ಡಿಜೆ ಮುಂದೆ. ಇದು ಅದಲ್ಲ, ಇದು ನಾವು ಶಾಂತಿಯುತವಾಗಿ ಇವತ್ತು ನಾವು ಪ್ರತಿಭಟಿಸ್ಬೇಕು. ಇದು ಫಸ್ಟ್ ಆಫ್ ಆಲ್ ಇದು ತಿಳ್ಕೊಂಡ್ರೆ ನೀವು ನಮ್ಮ ಶಾಲಾ ವಿದ್ಯಾರ್ಥಿಗಳು ಮುಖ್ಯವಾಗಿ ಅವ್ರ ಮುಂದಾಳತ್ವದಲ್ಲೇ ನಾವು ಮಾಡ್ಬೇಕು. ಶಾಲಾ ವಿದ್ಯಾರ್ಥಿಗಳು ಏನಕ್ಕೆ ಮುಂದಾಳತ್ವ ಮಾಡ್ಬೇಕು ಅಂದ್ರೆ ಅವ್ರಿಗೆ ಇವತ್ತೇನ್ ನಾವು ಮುಂದೆ ಪೀಳಿಗೆ ಏನಪ್ಪ ಅಂದ್ರೆ ಅವ್ರ ಭವಿಷ್ಯಕ್ಕೋಸ್ಕರ ನಾವು ಈ ಪ್ರತಿಭಟನೆಗಳು ಮಾಡ್ಕೊಂಡು ಹೋಗ್ಬೇಕು. ಮುಂದೆ ಅವರ ಬರೋಂಥ ಮಕ್ಕಳು ಇವತ್ತು ನಮ್ಮ ಬ್ರದರ್ ಹೇಳಿದ್ರು, ಹಿಂದೆ ಎಲ್ಲ ನಾವು ಕೂಲಿ ಮಾಡ್ಕೊಂಡೆ ಜೀವನ ಮಾಡ್ಕೊಂಡ್ ಬಂದಿದ್ವಿ. ನಮ್ಮ ತಾಯಿ ತಂದೆಗಳು ಹಿಂದೆ ಎಲ್ಲರೂ ಏನೋ ಇದ್ದಂತ ನಾನು ಹೇಳಿದ್ರೆ 100ಕ್ಕೆ 5% ಇದ್ರು, ಇನ್ನು 95% ಎಲ್ಲ ಕೂಲಿ. ಪ್ರತಿಯೊಬ್ಬ ಗೌಡ್ರು ಗೊಂಚಗಾರ ಕೆಳಗಡೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಸ್ವಾಮಿ ಬುದ್ಧಿ ಅನ್ಕೊಂಡೆ ಮಾತಾಡ್ಕೊಂಡ್ ಬಂದಿರೋ. ಇವತ್ತು ಗೌಡ್ರು ಗೌಡ್ರಾಗಿದ್ದಾರೆ, ಗೊಂಚಗಾರ ಗೊಂಚಗಾರ. ನಾವೇನಾಗಿದ್ದೀವಿ ಇವತ್ತು? ನಾವು ಇದೇ ಸ್ಥಾನಮಾನದಲ್ಲಿ. ನಮ್ಮ ಸಂದೀಪ್ ಹೇಳೋದು ಒಂದು ಮಾತು, PhD ಮಾಡಿರೋದು 150 ಜನ. ನಮ್ಗೆ ಇವತ್ತು ಎಷ್ಟು ಜನ ಉದ್ಯೋಗ ಸಿಗ್ತಾ ಇಲ್ಲ, ಇವೆಲ್ಲ ವಂಚಿತರಾಗಿದ್ದೀವಿ. ಇವತ್ತು ಒಂದು ಕುರುಬ ಸಮಾಜದ ಒಬ್ಬ ಮುಖ್ಯಮಂತ್ರಿ ಸಮಾಜ ನಮ್ಮ ಟೋಟಲ್ ರಾಜ್ಯದಲ್ಲಿ ಇವತ್ತು ಅವ್ರು ಕುರುಬ ಸಮಾಜಕ್ಕೆ ಈ ರಿಸರ್ವೇಶನ್ ಸೇರ್ಕೊಂಡ್ರೆ ಅವ್ರು ಆರ್ಥಿಕವಾಗಿ ಬಲಾಢ್ಯ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಮಟ್ಟಕ್ಕೆ ಇದ್ದಾರೆ ಇವತ್ತು.
ಮುಂದಿನ ದಿನಗಳಲ್ಲಿ ಬೀದಿ ಬದಿ ವ್ಯಾಪಾರದಾರರ ಮೇಲೆ ಸರ್ಕಾರ ವಿಧಿಸ್ತಕ್ಕಂಥ ಟ್ಯಾಕ್ಸ್ ಆಗ್ಬೋದು, ಅವ್ರ ಮೇಲೆ ದಾಳಿ ದಬ್ಬಾಳಿಕೆ ಆಗ್ತಕ್ಕಂಥದ್ದಾಗ್ಬೋದು, ಅವ್ರ ಮೇಲೆ ಸರ್ಕಾರ ಇವತ್ತು ಆರ್ಥಿಕವಾಗಿ ಸಹಾಯ ಮಾಡೋದ್ರ ಮೂಲಕ ಅವರು ಎಲ್ಲ ನಿರುದ್ಯೋಗಿಗಳು, ಎಲ್ಲ SLC ಓದಿದರೆ, PUC ಮಾಡಿದರೆ, ಡಿಗ್ರಿ ಮಾಡಿದರೆ, ಡಬಲ್ ಡಿಗ್ರಿ ಮಾಡಿದರೆ ಅವರು ಕೆಲಸ ಇಲ್ಲ, ಯಾವುದೇ ನಿರುದ್ಯೋಗಿಯಾಗಿ ಇವತ್ತು ಬೇರೆ ಸಾಲ ಪಾಲ ತಂದು BC ಬಂಡಿ ತಂದು ಇವತ್ತು ವ್ಯವಹಾರ ಮಾಡ್ತಿದ್ದಾರೆ. ಅವ್ರಿಗೆ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಉತ್ತೇಜನವನ್ನು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಉತ್ತೇಜನವನ್ನು ಕೊಡೋದ್ರ ಮೂಲಕ ಪ್ರೋತ್ಸಾಹವನ್ನು ಮಾಡಬೇಕು ಅವ್ರಿಗೆ. ಯಾಕಂದರೆ ಇದುವರೆಗೂ ಯಾವುದೇ ಥರದಾದಂಥ ಇವತ್ತು ಅವ್ರಿಗೆ ಬೀದಿ ಬದಿ ವ್ಯಾಪಾರದಾರರಿಗೆ ಸವಲತ್ತುಗಳನ್ನು ಕೊಟ್ಟಿಲ್ಲ. ಅದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯ ಸವಲತ್ತುಗಳನ್ನು ಕೊಡಬೇಕಂತೇಳಿ ಇವತ್ತಿನ ಸಭೆಯ ಉದ್ದೇಶ. ಆದ್ದರಿಂದ ನಮ್ಮ ಬೀದಿ ಬದಿ ವ್ಯಾಪಾರದಾರರಿಗೆ ಇವತ್ತು ವೈಯಕ್ತಿಕವಾಗಿ ಬೇರೆ ರೀತಿಯಲ್ಲಿ ಇವತ್ತು ಅವರೆಲ್ಲ ಸಾಲಗಳು ಮಾಡ್ಕೊಂಡಿದ್ದಾರೆ. ಆ ಸಾಲಗಳನ್ನು ಮಾಡ್ಕೊಳ್ಳೋಕ್ಕಾಗಿ, ವ್ಯವಹಾರ ಮಾಡೋದಕ್ಕಾಗಿ ಅವರಿಗೆ ಇವತ್ತು ಕನಿಷ್ಠ 1 ಲಕ್ಷ ರೂಪಾಯಿಂದ 3 ಲಕ್ಷ ರೂಪಾಯಿವರೆಗೂ ಸಾಲವನ್ನು ಕೊಡ್ಬೇಕಂತೇಳಿ ನಾವು ಈ ದಿನ ಒತ್ತಾಯನ ಮಾಡ್ತೀವಿ.
ಚಳ್ಳಕೆರೆಯಲ್ಲಿ ದಿನನಿತ್ಯ ತಗ್ಗು ಗುಂಡಿಗಳಿಂದ ತುಂಬಿದ ರಸ್ತೆಗಳಲ್ಲಿ ವಾಹನ ಸವಾರರು ಸಂಚರಿಸಿ ಅಪಘಾತಕ್ಕೆ ಈಡಾಗುತ್ತಿದ್ದಾರೆ ಎಂದು ಚಳ್ಳಕೆರೆ ಬಿಜೆಪಿ ಮಂಡಲಾಧ್ಯಕ್ಷ ಸುರೇಶ್ ಆರೋಪಿಸಿದ್ದಾರೆ. ಚಳ್ಳಕೆರೆಯಲ್ಲಿ ಇಂದು ಸರ್ಕಾರದ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ರಾತ್ರೋರಾತ್ರಿ ರಸ್ತೆಯ ಗುಂಡಿಗಳನ್ನು ಮುಚ್ಚುವ ಕಾರ್ಯದಲ್ಲಿ ಅಧಿಕಾರಿಗಳು ತೊಡಗಿದ್ದಾರೆ. ಅಲ್ಲದೆ ಸರ್ಕಾರ ತನ್ನ ಲೋಪದೋಷಗಳನ್ನು ಮುಚ್ಚಿಕೊಳ್ಳಲು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಮಾಡುತ್ತಿದೆ ಎಂದು ಅವರು ಆರೋಪಿಸಿದ್ದಾರೆ.
ಜೊತೆಗೆ ಆಟ ಆಡ್ತಾ ತಗ್ಗು ಗುಂಡಿಯನ್ನು ಮುಚ್ಚದಂಗೆ ಜನಗಳ ಹತ್ರ ಪ್ರಾಣಗಳ ಜೊತೆಗೆ ಚೆಲ್ಲಾಟ ಆಡ್ತಾ ಇವರು ಮಾಡತಕ್ಕಂತ ದುರಾಡಳಿತ ಮುಚ್ಕೊಳ್ಳಿಕ್ಕೆ ಈ ದಿನ ರಾತ್ರೋರಾತ್ರಿ ತೆರೆಮರೆಯಲ್ಲಿ ಈ ಗುಂಡಿಯನ್ನು ಮುಚ್ಚುವಂತ ಕಾರ್ಯಕ್ರಮ ಮಾಡಿದ್ದಾರೆ. ಅದ್ರ ಜೊತೆಗೆ ರೋಡ್ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇವರು ಗಿಡಗಳನ್ನ ನೆಡದೆ ಗಿಡಗಳನ್ನ ನೆಡಬೇಕು. ಆಮೇಲೆ ಅವರು ರೋಡನ್ನ ಅಗಲೀಕರಣ ಮಾಡೋದು, ರೋಡ್ ಮಾಡೋದು ಅಂತ ವ್ಯವಸ್ಥೆ ಮಾಡ್ಬೇಕು. ಅದೇ ರೀತಿ ಇಂಥ ಕೆಟ್ಟ ಆಡಳಿತವನ್ನ ಮರೆಮಾಚಲಿಕ್ಕೆ ಇವತ್ತು ರಾಜ್ಯದಲ್ಲಿ ಜಾತಿ ಗಣತಿ ಅಂತ ತಂದು ಅದ್ರ ಜೊತೆಗೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಾ ಈ ರೀತಿ ಆಡಳಿತ ಮಾಡ್ತಿರ್ತಕ್ಕಂಥ ದುರಾಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನಾವು ಈ ರೀತಿ ನಮ್ಮ ಚಳ್ಳಕೆರೆ ಮಂಡಲ ವತಿಯಿಂದ ಧಿಕ್ಕಾರವನ್ನು ಕೂಗ್ತಾ ಮುಂದಿನ ದಿನದಲ್ಲಿ ಇದೇ ರೀತಿ ನೀವು ಮಾಡ್ಕೊಂತ ಹೋದ್ರೆ ನಾವು ಉಗ್ರ ಹೋರಾಟವನ್ನ ನಮ್ಮ ಮಂಡಲದ ವತಿಯಿಂದ ಕೊಡ್ತೀವಿ ಅಂತ ಹೇಳ್ತಾ ನಮ್ಮೆರಡು ಮಾತನ್ನು ಮುಗಿಸ್ತೀವಿ.
ಈಗ ಏನಾಗ ಉದ್ದೇಶ ಅಂದ್ರೆ ಸಾರ್ವಜನಿಕರಿಗೋಸ್ಕರ. ಯಾಕೆ ಅಂತಂದ್ರೆ ಎಲ್ಲ ಒಂದು ಆರ್ಗನೈಸೇಷನ್ಸ್ ರೋಡ್ ಮೇಲೆ ಅತ್ಯಂತ ಜಾಗರೂಕತೆಯಿಂದ ಇರ್ಬೇಕಂತ ಹೇಳ್ತಾರೆ. ಆ ರೋಡೇ ಸರಿ ಇಲ್ಲ ಅಂತಂದ್ಮೇಲೆ ಗುಂಡಿ ತಪ್ಸಕ್ ಹೋಗಿ ಎಷ್ಟೋ ಸಾಕಷ್ಟು ಜನ ಆಕ್ಸಿಡೆಂಟ್ ಆಗಿ ಇಲ್ಲೇ ನಮ್ಮ ಚಳ್ಳಕೆರೆ ಗುಡಿ ಮುಂದೆನೆ ಆಕ್ಸಿಡೆಂಟ್ ಆಗಿ ಕಾರೆಲ್ಲ ಆದ ಕಾರಣ ಈ ಕಾಂಗ್ರೆಸ್ ಸರ್ಕಾರ ದುರಾಡಳಿತವನ್ನು ಅಂತ್ಯಗೊಳಿಸ್ಬೇಕು, ಮತ್ತೆ ಸಾಧ್ಯವಾದಷ್ಟು ರೋಡ್ಗಳೆಲ್ಲ ಮುಚ್ಚಬೇಕು, ಆಮೇಲೆ ಜನಗಳ ಜೊತೆ ಆಟ ಆಡೋದು ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಪ್ರತಿಭಟನೆ.
ಬಡ ರೈತ ಮಕ್ಕಳ ಶಿಕ್ಷಣಕ್ಕೆ ಕೊಡುಗೆ ನೀಡಿದವರು ಡಾಕ್ಟರ್ ಶ್ರೀಗಳು. ಚಿತ್ರದುರ್ಗ ಸಂಸದ ಗೋವಿಂದ ಎಂ ಕಾರಜೋಳ ಅವರು ಹೊಳಲ್ಕೆರೆ ಕ್ಷೇತ್ರದ ಸಿರಿಗೆರೆಯಲ್ಲಿ ನಡೆದ ಶಿವಕುಮಾರ ಶಿವಾಚಾರ್ಯ ಶ್ರೀಗಳ 34ನೇ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಮಾತನಾಡಿ, ಸಿರಿಗೆರೆ ಮಠವು 11ನೆಯ ಶತಮಾನದ ಬಸವಣ್ಣ ಸೇರಿದಂತೆ ಎಲ್ಲ ಶರಣರ ತತ್ವ ಆದರ್ಶಗಳನ್ನ ಪಾಲಿಸುತ್ತಾ ಬಂದಿದೆ ಎಂದು ಹೇಳಿದ್ದಾರೆ. ಅಲ್ಲದೆ ಆರ್ಥಿಕವಾಗಿ ಹಿಂದುಳಿದ ಸಮಾಜದ ರೈತರ ಕಲ್ಯಾಣಕ್ಕಾಗಿ ಏತ ನೀರಾವರಿ ಯೋಜನೆಗಳ ಮೂಲಕ ಹಾಗೂ ರೈತರ ಮಕ್ಕಳ ಶಿಕ್ಷಣಕ್ಕೆ ಡಾಕ್ಟರ್ ಶ್ರೀಗಳು ಉದಯೋನ್ಮುಖ ಕೊಡುಗೆ ನೀಡಿದ್ದಾರೆ ಎಂದು ತಿಳಿಸಿದ್ದಾರೆ. ಬಿಸಿಎಂ ಅಧಿಕಾರಿಗೆ ತರಾಟೆಗೆ ತೆಗೆದುಕೊಂಡ ಸಂಸದರು. ಚಿತ್ರದುರ್ಗದಲ್ಲಿ ನಡೆದ ದಿಶಾ ಸಭೆಯಲ್ಲಿ ಹೊಸದುರ್ಗದ ಬಿಸಿಎಂ ಹಾಸ್ಟೆಲ್ಗಳ ನಿರ್ವಹಣೆ ಸರಿಯಾಗಿ ಆಗುತ್ತಿಲ್ಲ ಎಂಬ ದೂರುಗಳ ಕುರಿತು ಸಂಸದ ಗೋವಿಂದ ಎಂ ಕಾರಜೋಳ ಅವರು ಬಿಸಿಎಂ ಅಧಿಕಾರಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಧಿಕಾರಿಗಳು ಭೇಟಿ ನೀಡಿ ಸಮಸ್ಯೆ ಬಗೆಹರಿಸಿದ್ದಾಗಿ ತಿಳಿಸಿದಾಗ ಇಂತಹ ಘಟನೆಗಳು ಮರುಕಳಿಸದಂತೆ ಎಚ್ಚರಿಕೆ ವಹಿಸಲು ಸಂಸದರು ಸೂಚಿಸಿದ್ದಾರೆ.
BCM officer Hosadurga. ಒಂದ್ ಸ್ವಲ್ಪ ನೀವು ಮುಂದೆ ಬನ್ನಿ. ಯಾಕೆ ಇದನ್ನ ಈ ರೀತಿ ನೀವು ನೋಡ್ತಾ ಇದ್ದೀರಿ? ಯಾಕೆ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ? ನಿಮ್ಮ ಗಮನಕ್ಕರ ಬರ್ತಾ ಇದ್ದು?
ಹಾಂ ಸರ್, ಎಲ್ಲ ವಿಸಿಟ್ ಮಾಡಿ ಹೇಳಿದ್ದೀವಿ ಸರ್.
ನ್ಯಾಷನಲ್ ಲೆವೆಲ್ ಪೇಪರ್ನಲ್ಲಿ ಬಂದಿದೆ, ನ್ಯೂಸ್ ಆಗಿದೆ.
ಹೌದು ಸರ್, ತಾಲೂಕು ಆಫೀಸರ್ಗೂ ಮತ್ತು ಕಾಂಪ್ಲೆಕ್ಸ್ ನಿಮ್ಮ ನೇರ ತಾಲೂಕರಿಗೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಅವ್ರು ತಗೊಂಡೇ ಬಂದಿದ್ರು ಕೊಳತದ್ದು ಆಹಾರ ಪದಾರ್ಥ.
ಅದು ಸರ್.
ಅದಕ್ಕೆ ಆ ರೀತಿ ಮಾಡಬಾರ್ದು, ಸ್ವಲ್ಪ ಹೇಳಿ.
ಹಾಂ ಸರ್. ಆಯ್ತು ಸರ್.
ಆಮೇಲೆ ನಿಮ್ಮ BCM ಮತ್ತು SC ST ಹಾಸ್ಟೆಲ್ದವ್ರು ಇನ್ಮೇಲೆ ನಾ ಯಾವ ಹಳ್ಳ್ಯಾಗ ಹೋಗಿರ್ತೀನಿ, ಊಟದ ಸಮಯ ಇತ್ತಂದ್ರ ನಾ ಊಟಕ್ಕೆ ಹೋಗ್ಬಿಡ್ತೇನೆ, ನಿಮ್ಗೆ ಗೊತ್ತಿರಲಿ.
ಹಾಂ. ಸರಿ ಸರಿ ಸರ್.
ನಾ ಹಿಂದೆ ಹೋಗ್ತಿದ್ದೆ ಆ ರೀತಿ. ಈಗ MP ಆಗಿ ಹೋಗುದು ಬೇಡ ಅಂತ ಬಿಟ್ಟಿದ್ದೆ. ಅನಿವಾರ್ಯ ಆದಂಗೆ ಕಾಣ್ತದೆ. ನಾನು ಹೋಗಿ ಚೆಕ್ ಮಾಡ್ತೇನೆ ಹೋಗಿ.
ಸರಿ.
ನಾನೇ ಊಟಕ್ಕೆ ಕೂತ್ ಬಿಡ್ತೇನೆ. ಸರಿಯಾಗಿ ಊಟ ಇರ್ಲಿಲ್ಲ ಅಂದ್ರೆ ಅವ್ನ ಸಸ್ಪೆಂಡ್ ಮಾಡ್ಬೇಕಾಗ್ತದೆ, ಯಾರೇ ಇರಲಿ. ಅದನ್ನ ಸ್ವಲ್ಪ ನಮ್ಮ ಆಫೀಸರ್ ಇರ್ತಾವೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಹೋಗಿ ಅವ್ರ ಜೋಡಿ ಊಟ ಮಾಡಿ ಒಂದಿನ. ಆ ಟೈಮ್ದಾಗ, ಊಟ ಟೈಮ್ದಾಗ ಹೊರಗೆ ಹೋಗಿ ಊಟ ಮಾಡೋದು ಅಲ್ಲೇ ಮಾಡಿ ಮಾಡಿದ್ರಂದ್ರ ಕ್ವಾಲಿಟಿ ಸರಿ ಇರ್ತದಿಲ್ಲ ಗೊತ್ತಾಗ್ತದೆ.